ದಾಳಿಯ ಭಾಗದಲ್ಲಿ ಬೀಳಗಿ ತಂಡದ ಆಟಗಾರ. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲೆಲ್ಲಿ ನೋಡಿ, ಬಬಲೇಶ್ವರದಲ್ಲಿ ತಿಂಡಿ ಕಬಡ್ಡಿ ನೋಡು. ಈಗ ಸಾಗತಕ್ಕಂಥ ಒಂದು ಜಿದ್ದ ಜಿದ್ದಿ ತೋರಿಸಿನ ಬಂದ ಇದು. 09 ನಂಬರ್ ಜೆರ್ಸಿ ಆಟಗಾರ ಬೀಳಗಿ ತಂಡದಿಂದ ಬಬಲಾದಿ ತಂಡದ ಮೇಲೆ ದಾಳಿ. ಕಾದು ನೋಡೋಣ. ಈ ಬಾರಿ ಬಿಗಿಯಾದ ಹಿಡಿತ. ಇನ್ನು ಸ್ಟ್ರಗಲ್ ನಡೀತಾ ಇದೆ. ನಿರ್ಣಾಯಕರ ನಿರ್ಣಯವನ್ನ ಕಾದು ನೋಡೋಣ. ನೇರವಾಗಿ ಅಂಕ ಬಬಲಾದಿ ತಂಡಕ್ಕೆ. ಮತ್ತೆ ಬಬಲಾದಿ ತಂಡದಿಂದ 3 ನಂಬರ್ ಜೆರ್ಸಿ ಆಟಗಾರ ಬೀಳಗಿ ತಂಡದ ಮೇಲೆ ದಾಳಿ ಸಾಗ್ತಾ ಇದೆ. ಕಾದು ನೋಡೋಣ. ಮತ್ತೆ ದಾಳಿಯ ಭಾಗದಲ್ಲಿ 3 ನಂಬರ್ ಜೆರ್ಸಿ ಆಟಗಾರ, ಬೀಳಗಿ ತಂಡದ ಆಟಗಾರ. ಈ ಪಂದ್ಯ ಮುಗಿದ ತಕ್ಷಣ ಮುಂದಿನ ಪಂದ್ಯಕ್ಕಾಗಿ ತಾಂಸಿ ವರ್ಸಸ್ ಚಿಮ್ಮಲಗಿ. ಬೋನಸ್ ಪಾಯಿಂಟ್ ಬೀಳಗಿ. ಮಳೆ ಇಲ್ಲದ ಬೆಳೆ, 1 ಅಂಕ ಬೀಳಗಿ ತಂಡಕ್ಕೆ. ಅವರ ಕಾದು ನೋಡೋಣ. ರಜಕಣ್ಣ ಇಮ್ನದವರು ಎರಡು ತಂಡದ ಆಟಗಾರರಿಗೆ ಒಂದು ಬಂಪರ್ ಲಾಟರಿಯನ್ನು ನೀಡ್ತಾ ಇದ್ದಾರೆ. ಸೂಪರ್ ರೈಡ್ ಮಾಡಿದಂತವರಿಗೆ 101 ರೂಪಾಯಿ ಕರೆ ನೀಡಿದ್ದಾರೆ. ಈ ಪಂದ್ಯ ಮುಗಿದರೊಳಗಾಗಿ ಯಾರಾದರೂ ಮೊದಲ ಸೂಪರ್ ರೈಡ್ ಮಾಡುತ್ತಾರೆ ಅವರಿಗೆ ರಜಕಣ್ಣ ಇಮನದವರಿಂದ 101 ರೂಪಾಯಿ ಕಾಣಿಕ. ಮತ್ತೆ ದಾಳಿ ಭಾಗದಲ್ಲಿ 7 ನಂಬರ್ ಜೆರ್ಸಿ ಆಟಗಾರ. ದಾಳಿಯ ಭಾಗದಲ್ಲಿ ಬಬಲಾದಿಯ ಜನಬಾವು ಆಟಗಾರ. ಈ ಬಾರಿ ಕಾದು ನೋಡೋಣ. ಅಷ್ಟಾಗಲ್ಲ ನಡೀತಾ ಇದೆ. ನಿರ್ಣಾಯಕರ ನಿರ್ಣಯವನ್ನ ವೀಕ್ಷಿಸುವ ತನಕ ರೈಡರ್ ಔಟ್ ಆಗಿದ್ದಾರೆ. ಸೂಪರ್ ರೈಡ್ ಆಗುವ ಸಾಧ್ಯತೆ 75% ಇತ್ತು, ಬಟ್ ರೈಡರ್ ಔಟ್ ಆಗಿದ್ದಾರೆ. ಈ ಬಾರಿ ದಾಳಿಯ ಭಾಗದಲ್ಲಿ ಬೀಳಗಿ ತಂಡದ 09 ನಂಬರ್ ಜೆರ್ಸಿ ಆಟಗಾರ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಲಗಿ ವರ್ಸಸ್ ತಾಮಂಸಿ ಆದಷ್ಟು ಬೇಗನೆ ರೆಡಿ ಆಗಿರಬೇಕು. ಈ ಪಂದ್ಯ ಮುಗಿದ್ರೊಳಗಾಗಿ ಅಂಕಣದ ಹತ್ರ ಆಗಮಿಸಬೇಕು. ಮತ್ತೊಮ್ಮೆ ಮಗದೊಮ್ಮೆ ಆಟಗಾರರಿಗೆ ಸೂಚನೆ ನೀಡ್ತಾ ಇದ್ದೇವೆ. ಈ ಪಂದ್ಯ ಮುಗಿಯುವುದರೊಳಗಾಗಿ ಯಾರು ಸೂಪರ್ ರೈಡ್ ಅನ್ನು ಮಾಡುತ್ತಾರೆ ಅವರಿಗೆ ರಜಾಕನ ಇಮನದವರಿಂದ 101 ರೂಪಾಯಿ ಕಾಣಿಕೆಯನ್ನು ಕೊಡ ಮಾಡಿರ್ತಾರೆ. ತಾವಂಸಿ ತಂಡದ ಕ್ಯಾಪ್ಟನ್ ಅವರು ಆದಷ್ಟು ಬೇಗನೆ ಇಲ್ಲಿ ಒಬ್ಬರು ಬರಬೇಕು. ತಾವಂಸಿ ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಇದ್ದಾರೆ ಎರಡು ತಂಡದ ಆಟಗಾರರು. ತಾವಂಸಿ ವರ್ಸಸ್ ಚಿಮ್ಮಲಗಿ ಅಂಕಣದೊಳಗಡೆ ಆಗಮಿಸಬೇಕು ನೋಡಿ ದಯವಿಟ್ಟು. ತಾವಂಸಿ ವರ್ಸಸ್ ಚಿಮ್ಮಲಗಿ. ಅದಾದ ನಂತರ ಮಲ್ಲಿಕಾರ್ಜುನ್ ತೋಳಮಟ್ಟಿ ವರ್ಸಸ್ ಬಸವೇಶ್ವರ ಬಬಲೇಶ್ವರ. ಮತ್ತೆ ಪಂದ್ಯ ಶುರು ಆಗ್ತಾ ಇದೆ. ಮತ್ತೆ ದಾಳಿಯ ಭಾಗದಲ್ಲಿ 10 ಜೆರ್ಸಿ ಆಟಗಾರ ಬೆಂಕಿ ಬಬಲಾದಿ ತಂಡದಿಂದ ದಾಳಿ ಸಾಗ್ತಾ ಇದೆ. ಆಯೋಜಕರು ಆಟಗಾರ Third raid, do or die raid. ಮಾಡು ಇಲ್ಲವೇ ಮಡೆ. ದಾಳಿಯ ಭಾಗದಲ್ಲಿ ಬೀಳಗಿ ತಂಡದ ಆಟಗಾರ. ಅಂಕ ಬೇಕೇ ಬೇಕು ಬೀಳಗಿ ತಂಡಕ್ಕೆ. ಹಿಡಿತ ಬಿಗಿಯಾಗಿದೆ ಬಬಲಾದಿ ತಂಡದ ಆಟಗಾರರಿಂದ. 3-4 ಪಂದ್ಯ ಸಾಗ್ತಾ ಇದೆ. ಒಂದು ಅಂಕಗಳ ಮುನ್ನಡೆಯಲ್ಲಿದ್ದಾರೆ ಬೀಳಗಿ ತಂಡದ ಆಟಗಾರರು. ಇದು ನಿಯತ್ತಿನ ಆಟ. ನೇರವಾಗಿ ಆದ ತಕ್ಷಣವೇ ಅಂಕವನ್ನು ಒಪ್ಪಿಕೊಂಡಿದ್ದಾರೆ ಬೀಳಗಿ ತಂಡದ ಆಟಗಾರರು. The point to Babaladi. 4-4ರ ಪಂದ್ಯ ಸಮಾನಾಂತರವಾಗಿ ಸಾಗತಕ್ಕಂಥ ಒಂದು ತುರುಸಿನ ಪಂದ್ಯ ಇದು. ಹಿರಿಯ ನುರಿತ ಅನುಭವಿ ಆಟಗಾರರೊಂದಿಗೆ ಸೇರಿರ್ತಕ್ಕಂಥ ಎರಡು ತಂಡಗಳು. ಕೊರಕಾದ ನೋಡೋಣ. ಅರರರರ. ಇದು ಬಿಗಿಯಾದ ಹಿಡಿತ ಬಬಲಾದಿ ತಂಡದ ಆಟಗಾರರಿಂದ. ಅದ್ಭುತವಾದಂತಹ ಹಿಡಿತಕ್ಕೆ ಒಂದು ಅಂಕ ಸಿಗ್ತಾ ಇದೆ ಬಬಲಾದಿ ತಂಡಕ್ಕೆ. ಇದು ಮತ್ತೆ ದಾಳಿ ವಿಭಾಗದಲ್ಲಿ 3 ನಂಬರ್ ಜರ್ಸಿ ಆಟಗಾರ ಬೀಳಗಿ ತಂಡದ ಮೇಲೆ ದಾಳಿ ಸಾಗ್ತಾ ಇದೆ. ಕಾದು ನೋಡೋಣ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ತಾವಂಶಿ ವರ್ಸಸ್ ಚಿಮ್ಮಲಗಿ ಆದಷ್ಟು ಬೇಗನೆ ಅಂಕಣವನ್ನು ಪ್ರವೇಶಿಸಬೇಕು. ಈ ಪಂದ್ಯ ಮುಗಿದ ತಕ್ಷಣವೇ ನಿಮ್ಮ ಪಂದ್ಯಕ್ಕಾಗಿ.
ಯಾವುದೇ ಫಲಿತಾಂಶವಿಲ್ಲ. ಮತ್ತೆ ದಾಳಿ ಭಾಗದಲ್ಲಿ ಸಿದ್ಧಾರ್ಥ ದೇಸಾಯಿ ಬಾಹುಬಲಿ, 7 ನಂಬರ್ ಜೆರ್ಸಿ ಆಟಗಾರ, ಬಬಲಾದಿ ತಂಡದ ಆಟಗಾರ. ಕಾದು ನೋಡೋಣ, ತುಂಬಾ ಸೊಗಸಾಗಿ ದಾಳಿ ಸಾಗ್ತಾ ಇದೆ. ಚಾಣಾಕ್ಷರತೆಯಿಂದ ದಾಳಿ ಮಾಡ್ತಾ ಇದ್ದಾರೆ ಬಬಲಾದಿ ತಂಡದ ಆಟಗಾರ. ಯಾವುದೇ ಫಲಿತಾಂಶವಿಲ್ಲ. ಮತ್ತೆ ದಾಳಿಯ ಭಾಗದಲ್ಲಿ 0 ನಂಬರ್ ಜೆರ್ಸಿ ಆಟಗಾರ. Throw raid, do or die raid, ಕೊಟ್ಟು ಬಾಯಿಲ್ಲ ತೆಗೆದುಕೊಂಡು ಬಾ. ದಾಳಿಯ ಭಾಗದಲ್ಲಿ ಬಬಲಾದಿ ತಂಡದ 7 ನಂಬರ್ ಜೆರ್ಸಿ ಆಟಗಾರ. ಈ ಬಾರಿ ಗೋಲಿಯಂತೆ ಗುಮ್ಮುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾದು ನೋಡೋಣ ಬಬಲಾದಿ ತಂಡದ ಆಟಗಾರರು. Do or die raid, ಮಾಡಿ ಇಲ್ಲವೇ ಮಾಡಿ. ಬೀಳಗಿ ತಂಡದಿಂದ ದಾಳಿ ಸಾಗ್ತಾ ಇದೆ. ಅಂಕ ಖಚಿತವಾಗಿ ಬೇಕೇ ಬೇಕು. ಈ ಬಾರಿ ಡಬಲ್ ಟೈ ಹ್ಯಾಂಡ್, ಅದ್ಭುತವಾದಂತಹ ಹಿಡಿತ ಇದು. ತುಂಬಾ ಸೊಗಸಾಗಿ ರೋಮಾಂಚನಕಾರಿಯಾಗಿ ಸಾಗತಕ್ಕಂಥ ಪಂದ್ಯಗಳಿದು, ಬೀಳಗಿ ವರ್ಸಸ್ ಬಬಲಾದಿ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ತಾವಂಸಿ ವರ್ಸಸ್ ಚಿಮ್ಮಲಗಿ ಆದಷ್ಟು ಬೇಗನೆ ಅಂಕಣಕ್ಕೆ ಆಗಮಿಸಬೇಕು. 7-4ರ ಪಂದ್ಯ ಪ್ರಸ್ತುತ ಸಾಗ್ತಾ ಇದೆ. ಅದ್ಭುತವಾದಂತಹ ಆಂಕಲ್ ಮೂಡಿ ಬರ್ತಾ ಇದೆ. ಆದರೂ ಕೂಡ ಛಲಬೇದ ಹೋರಾಟ. ಇಲ್ಲಿ ಗೋಲಿಯಂತೆ ಗುಮ್ಮಿದ್ದಾರ. ದಾಳಿ ಭಾಗದಲ್ಲಿ 3 ನಂಬರ್ ಜೆರ್ಸಿ ಆಟಗಾರ ಬೀಳಗಿ ತಂಡದಿಂದ. ಅಲ್ಲಿ ಆಂಕಲ್ ಹೋಲ್ಡ್, ಮತ್ತೆ ಒಂದು ಬೋನಸ್ ಪಾಯಿಂಟ್. ವಿಫಲ ತಗೊಂಡಿದ್ದಾರೆ. ಮಳೆ ಇಲ್ಲದ ಬೆಳೆ ಜೊತೆಗೆ ಬಂದು ಅಂಕ, ಬೋನಸ್ ಪ್ಲಸ್ ಪಾಯಿಂಟ್. ಮತ್ತೆ ದಾಳಿ ಭಾಗದಲ್ಲಿ 3 ನಂಬರ್ ಜೆರ್ಸಿ ಆಟಗಾರ. ಮುಂದಿನ ಪಂದ್ಯಕ್ಕಾಗಿ ತಾವಂಶಿ ವರ್ಸಸ್ ಚಿಮ್ಮಲಗಿ. ಈಗಾಗಲೇ ಸಾಕಷ್ಟು ಕರೆಗಳನ್ನು ನೀಡಿದ್ದಾವೆ. ಈ ಪಂದ್ಯ ಮುಗಿದ ತಕ್ಷಣವೇ ಅಂಕಣದೊಳಗಡೆ ಆಗಮಿಸಬೇಕು. ಮತ್ತೆ ದಾಳಿ ಭಾಗದಲ್ಲಿ 3 ನಂಬರ್ ಜೆರ್ಸಿ ಆಟಗಾರರಿದ್ದಾರೆ. ಕಾದು ನೋಡೋಣ. ಅದ್ಭುತವಾದಂತಹ ಟಚ್ ಪಾಯಿಂಟ್ ಮೂಲಕ ಅಂಕವನ್ನ ಬೀಳಗಿ ತಂಡ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೆ ದಾಳಿ ಭಾಗದಲ್ಲಿ 7 ನಂಬರ್ ಜೆರ್ಸಿ ಆಟಗಾರ.
ಅದ್ಭುತವಾದಂತಹ ಹಿಡಿತ ಮೂಡಿ ಬರ್ತಾ ಇದೆ. ದಟ್ಟ ಬೇಟೆಯನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಬೀಳಗಿ ತಂಡದ ಆಟಗಾರರು. ವಿನಂತಿ ಮಾಡ್ಕೋತಾ ಇದ್ದ. ಲೇಟ್ ಆಗಿ ಬಂದ ತಂಡದವರಿಗೆ ನಾಟಕ ನೋಡಕ್ ಹಚ್ಚಿ ನಾಳೆ ಮ್ಯಾಚ್ ಆಡ್ತಾರತ್ರಿ. ದಯವಿಟ್ಟು ಅದೇ ಕಾರಣಕ್ಕೆ ಲೇಟ್ ಮಾಡಬೇಡ್ರಿ. 0.1 ಬಬಲಾದಿ. ಅದ್ಭುತವಾದಂತ ಅಂಕ ಇದು. ಕಾದು ನೋಡೋಣ. ಉತ್ತಮ ಕೌಶಲದೊಂದಿಗೆ ಅಂಕ ಸಾಗ್ತಾ ಇದೆ ಬೀಳಗಿ ತಂಡದತ್ತ. ಮತ್ತೆ ದಾಳಿ ಭಾಗದಲ್ಲಿ 3 ನಂಬರ್ ಜರ್ಸಿ ಆಟಗಾರ. 9-12ರ ಪಂದ್ಯ ಪ್ರಸ್ತುತ ನಡೀತಕ್ಕಂಥ ಪಂದ್ಯ ಇದು. ಬಬಲಾದಿ ವರ್ಸಸ್ ಬೀಳಗಿ. ಮತ್ತೆ ದಾಳಿ ಭಾಗದಲ್ಲಿ ಬೀಳಗಿ ತಂಡದ 3 ನಂಬರ್ ಜರ್ಸಿ ಆಟಗಾರ. ಈ ಬಾರಿ ಕಾದು ನೋಡೋಣ. ನೇರವಾಗಿ ಅಂಕ ಸಿಗ್ತಾ ಇದೆ ಬೀಳಗಿ ತಂಡಕ್ಕೆ. The second half first time out Bilagi. Bilagi 10, Babaladi 12. 2 ಅಂಕಗಳ ಮುನ್ನಡೆಯಲ್ಲಿದ್ದಾರೆ. ಮತ್ತೆ ದಾಳಿ ಭಾಗದಲ್ಲಿ 3 ನಂಬರ್ ಜರ್ಸಿ ಆಟಗಾರ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ತಾವು ಬೇಗನೆ ಸಜ್ಜಾಗಿ ಅಂಕಣ ಹತ್ರ ಆಗಮಿಸಬೇಕು. ದಯವಿಟ್ಟು ಆಟಗಾರರು ಶಾಂತ ರೀತಿಯಿಂದ ಆಟ ಆಡಬೇಕು. ತಂಡದ ಕ್ಯಾಪ್ಟನ್ ಹೊರತುಪಡಿಸಿ ಯಾರು ಮಾತನಾಡತಕ್ಕದ್ದಲ್ಲ.
ತಾವಂಶಿ ವರ್ಸಸ್ ಚಿಮ್ಮಲಗಿ. ಈ ಪಂದ್ಯ ಮುಗಿದ ತಕ್ಷಣ ಅಂಕಣದೊಳಗಡೆ ಆಗಮಿಸಬೇಕು. ಅದಾದ ನಂತರ ಬಸವೇಶ್ವರ ಬಬಲೇಶ್ವರ ವರ್ಸಸ್ ಮಲ್ಲಿಕಾರ್ಜುನ್ ತೋಳಮಟ್ಟಿ, ನೀವು ಕೂಡ ಸಜ್ಜಾಗಿರ್ಬೇಕು. ಚಿಮ್ಮಲಗಿ ತಾವಂಶಿ ಆದ ನಂತರ ಮುಂದಿನ ಪಂದ್ಯಕ್ಕಾಗಿ ಬಸವೇಶ್ವರ ಬಬಲೇಶ್ವರ ವರ್ಸಸ್ ಎದುರಾಳಿ ಭಾಗದಲ್ಲಿ ಮಲ್ಲಿಕಾರ್ಜುನ್ ತೋಳಮಟ್ಟಿ. ಯಾವುದೇ ಫಲಿತಾಂಶವಿಲ್ಲ. ಮರಳಿಗೂಡಿಗೆ. ನಮ್ಮ ದಾಳಿಯ ಭಾಗದಲ್ಲಿ 7 ನಂಬರ್ ಜೆರ್ಸಿ ಆಟಗಾರ. ಏಳು ತಂಡದ ಆಟಗಾರರು ಅದ್ಭುತವಾಗಿ ಪ್ರದರ್ಶನ ನೀಡ್ತಾ ಇದ್ದಾರೆ. Throw raid, do or die raid, ಮಾಡು ಇಲ್ಲವೇ ಮಡಿ. ದಾಳಿಯ ಭಾಗದಲ್ಲಿ 10 ನಂಬರ್ ಜೆರ್ಸಿ ಆಟಗಾರ. ಬಬಲಾದಿಯ ತಂಡದಿಂದ ಬೀಳಗಿ ತಂಡದ ಮೇಲೆ ದಾಳಿ ಸಾಗ್ತಾ ಇದೆ. ಅಂಕ ಬೇಕೇ ಬೇಕು. ಕಾದು ನೋಡೋಣ ಯಾವ ರೀತಿ ತಮ್ಮ ತಂಡಕ್ಕೆ ಅಂಕವನ್ನು ತೆಗೆದುಕೊಂಡು ಬರ್ತಾರಾ ಇಲ್ಲ ಎಂಬುದನ್ನು. ಈ ಬಾರಿ ಹಿಡಿತಕ್ಕೆ ಸಿಲುಕಿ ಹಾಕಿಕೊಂಡಿದ್ದಾರೆ. The point goes to Bilagi. 11-14ರ ಪಂದ್ಯ. 3 point in favour of third raid. Bilagi ತಂಡಕ್ಕೂ ಕೂಡ ಥರ್ಡ್ ರೈಡ್. ಅಂಕ ಬೇಕೇ ಬೇಕು. ದಾಳಿಯಲ್ಲಿ ಬೀಳಗಿ ಆಟಗಾರ. ಮಾಡು ಇಲ್ಲವೇ ಮಡಿ. ಈ ಬಾರಿ ಕಾದು ನೋಡೋಣ. ಯಶಸ್ವಿಯಾಗಿದ್ದಾರೆ. ನೇರವಾಗಿ ಅಂಕ ಬೀಳಗಿ ತಂಡಕ್ಕೆ. 12-14ರ ಪಂದ್ಯ ಸಾಗ್ತಾ ಇದೆ. 2 ಅಂಕಗಳ ಮುನ್ನಡೆಯಲ್ಲಿದ್ದಾರೆ ಬಬಲಾದಿ ತಂಡದ ಆಟಗಾರರು. ಈ ಬಾರಿ ಗೋಲಿ ಎತ್ತ ಗುಮ್ಮಲ್ಲಿ ಯಶಸ್ವಿಯಾಗುತ್ತಾರೆ, ಕಾದು ನೋಡೋಣ. 2 ಅಂಕ ಬಬಲಾದಿ ತಂಡಕ್ಕೆ. ರಿಮೈನಿಂಗ್ 5 ಮಿನಿಟ್, ಕೊನೆ 5 ನಿಮಿಷ. Remaining 5 minutes game, both team players. ಇದು ಕೊನೆ 5 ನಿಮಿಷದ ಪಂದ್ಯ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ಚಿಮ್ಮಲಗಿ ವರ್ಸಸ್ ತಾಮಾಂಶ ರೆಡಿ ಆಗಿರಬೇಕು. ಅದ್ಭುತವಾದಂತಹ ಸ್ಕಿಲ್ ಒಂದಿಗೆ ಅಂಕ ಸಿಗ್ತಾ ಇದೆ ಬೀಳಗಿ ತಂಡದ ಆಟಗಾರರಿಗೆ. 13-16, 16 ಬಬಲಾದಿ, 13 ಬೀಳಗಿ.
ಕೊನೆಯ 4 ನಿಮಿಷ ಮಾತ್ರ ಬಾಕಿ ಇದೆ ಎರಡು ತಂಡದ ಆಟಗಾರರಿಗೆ. 14-17ರ ಪಂದ್ಯ ಸಾಗ್ತಾ ಇದೆ. 17 ಬಬಲಾದಿ, 14 ಬೀಳಗಿ. The second half first time out Babaladi. ಮತ್ತೆ ಮತ್ತೆ ಹಳೆ ಭಾಗದ 7 ನಂಬರ್ ಜೆರ್ಸಿ ಆಟಗಾರ, ಬಬಲಾದಿಯ ರೈಡ್ ಮಷಿನ್ ಅಂತಾನೆ ಹೇಳ್ಬೋದು 7 ನಂಬರ್ ಜೆರ್ಸಿ ಆಟಗಾರ. ಅದ್ಭುತವಾದಂತಹ ಆಟ ಪ್ರದರ್ಶನ ನಡೀತಾ ಇದೆ. ಕರೆಕ್ಟ್ ಆಗಿ ನೋಡೋಣ, 2 ಅಂಕ. ಕೊನೆಯ 3 ನಿಮಿಷದ ಪಂದ್ಯ ಮಾತ್ರ ಬಾಕಿ ಉಳಿದಿದೆ ಎರಡು ತಂಡದ ಆಟಗಾರರಿಗೆ. Remaining 3 minute game for both the players. ಈ ಬಾರಿ ಕಾದು ನೋಡೋಣ. ಅದ್ಭುತವಾದಂತಹ ವಿನಂತಿ. ಇದು ಕೊನೆಯ ಸೂಚನೆ ನೀಡ್ತಾ ಇದ್ದಾರೆ ಎರಡು ತಂಡದ ಆಟಗಾರರಿಗೆ. 15-20ರ ಪಂದ್ಯ ಸಾಗ್ತಾ ಇದೆ. 20 ಬಬಲಾದಿ, 15 ಬೀಳಗಿ. 5 ಅಂಕಗಳ ಮುನ್ನಡೆಯಲ್ಲಿದ್ದಾರೆ ಬಬಲಾದಿ ತಂಡದ ಆಟಗಾರ. ಮುಂದಿನ ಪಂದ್ಯಕ್ಕಾಗಿ ತಾವಂಶಿ ವರ್ಸಸ್ ಚಿಮ್ಮಲಗಿ ರೆಡಿಯಾಗಿರ್ಬೇಕು ನೋಡ್ರಿ. ಕೊನೆಯ 2 ನಿಮಿಷ ಮಾತ್ರ ಬಾಕಿ ಇದೆ ಎರಡು ತಂಡದ ಆಟಗಾರರಿಗೆ. ಗಳಿಸಿಕೊಳ್ಳಲಾಗಿದೆ ಕಾದು ನೋಡೋಣ. ಮತ್ತೆ ದಾಳಿ ಭಾಗದಲ್ಲಿ 3 ನಂಬರ್ ಜೆರ್ಸಿ ಆಟಗಾರರಿದ್ದಾರೆ. ಮುಗಿಯುವ ಹಂತದಲ್ಲಿದ್ದು ಎರಡು ತಂಡದವರು ಆದಷ್ಟು ಬೇಗನೆ ಅಂಕಣ ಹತ್ರ ಆಗಮಿಸಬೇಕು. Third raid, do or die raid. ಮಾಡಿಲ್ಲವೇ ಮಡಿ, ಅಂಕ ಬೇಕೇ ಬೇಕು. ಈ ಬಾರಿ ಕಾದು ನೋಡೋಣ, ಇದು ಜಿಗಿತಾ ಮೂಡಿ ಬರ್ತಾ ಇದೆ. Third raid, do or die raid. ಅಂಕ ಬೇಕೇ ಬೇಕು ಬೀಳಗಿ ತಂಡಕ್ಕೆ. ಕಾದು ನೋಡೋಣ. 27-15ರ ಪಂದ್ಯ ಸಾಗ್ತಾ ಇದೆ. ತಾವಂಶಿ ವರ್ಸಸ್ ಚಿಮ್ಮಲಗಿ ತಂಡದವರು ಅಂಕಣದ ಒಳಗಡೆ ಆಗಮಿಸಬೇಕು.
ಅದೇ ಬೇರೆ ಸೂಪರ್ ಆಗಿದೆ. ಈ ಬಾರಿ ಮತ್ತೆ ಜಿಗಿತ ಮೂಡಿ ಬರ್ತಾ ಇದೆ, ಸ್ಟ್ರಗಲ್ ನಡೀತಾ ಇದೆ, ಕಾದು ನೋಡೋಣ. ಛಲ ಬಿಡದೆ ಓಡಿರ್ತಕ್ಕಂಥ ಆಟಗಾರ. ಇದೊಂದು ತೂಫಾನಿ ಸೂಪರ್ ರೈಡ್, ಆದರೆ ಕೌಂಟ್ ಇರುವುದಿಲ್ಲ. 2.2 ಅಂಕ, 2 + 2 ಅಂಕ ಪಂದ್ಯ.